ಬಹಳ ಪ್ರೀತಿಯಿಂದ ಬಂದು ಆ, ನನ್ನ ಬಗ್ಗೆ, ನಮ್ಮ ಕೆಲಸದ ಬಗ್ಗೆ, ನಾನೊಬ್ಬ ಕಿರಿಯನಾಗಿ ಅವರ ಜೊತೆ ಆ, ವಿಧಾನ ಪರಿಷತ್ತಲ್ಲಿ ನಾನು ಅವರಿಗೆ ಕೆಲವು ಪ್ರಶ್ನೆಗಳನ್ನ ಕೇಳಿದ್ದೇನೆ. ಅವರು ಮಂತ್ರಿಯಾಗಿದ್ದಾಗ, ಅವರು ಬೃಹತ್ ನೀರಾವರಿ ಮಂತ್ರಿಯಾಗಿದ್ದಾಗ ನನಗೂ ಅವ್ರಿಗೂ ಒಂದಷ್ಟು ಆ, ನಮ್ಮ ಏನು ಎತ್ತಿನಹೊಳೆ ನೀರಾವರಿ ಹೋರಾಟಕ್ಕೆ, ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊರಟಗೆರೆಗೆ ನೀವು ಡ್ಯಾಮನ್ನು ಕಟ್ಟಬೇಕು ಅಂತ, ಆ ರೈತರಿಗೆ ಸ್ವಲ್ಪ ಹೆಚ್ಚು ಪರಿಹಾರ ಕೊಡಬೇಕು ಅಂತೇಳಿ ಆಗ್ರಹವನ್ನು ಮಾಡಿದಾಗ ಸ್ವಲ್ಪ ಅವ್ರು ಹೇಳಿದ್ರು ಬಿಡಿಸಿ, ಇಲ್ಲ ಇಲ್ಲ ಹೀಗಿದೆ ಕಾನೂನು ಅಂತೇಳಿ. ಈ ರೀತಿ ನನ್ನ ಸೌಭಾಗ್ಯ, ನಾನು ಕೂಡ ಅಂತ ಹಿರಿಯರ ಜೊತೆ ವಿಧಾನಸೌಧದಲ್ಲಿ, ವಿಧಾನ ಪರಿಷತ್ನಲ್ಲಿ ಕೆಲಸ ಮಾಡುವಂತ ಅವಕಾಶ ನಮ್ಮೆಲ್ಲ ತಾಯಂದ್ರಿಂದ ಸಿಕ್ಕಿದೆ. ಈಗ ಮುಂದುವರೆದು ಬರಗೂರು ರಾಮಚಂದ್ರಪ್ಪನವರು ಇಷ್ಟೊತ್ತು ನಮ್ಮ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ರು. ನಾನು ಬರಗೂರು ರಾಮಚಂದ್ರಪ್ಪನವ್ರನ್ನ ಸ್ನೇಹ ಸ್ನೇಹಜೀವಿ ಸ್ನೇಹಿತರು ಅಂತ ಕರೆದ್ರು. ವಯಸ್ಸಿನಲ್ಲಿ ಅವರಿಗೆ ನನಗೆ ಬಹಳ ದೊಡ್ಡ ಅಂತರ ಇದೆ. ಆದ್ರೂ ಕೂಡ ನನ್ನ ಸ್ನೇಹಿತರ ರೀತಿ ನನಗೊಬ್ಬ ಬೆಂಗಳೂರಿನಲ್ಲಿ ನಾನು ಹೋದಾಗ, ಬೆಂಗಳೂರಿನಲ್ಲಿ ಒಂದು ವಿದ್ಯಾಸಂಸ್ಥೆ ಮಾಡಿದಾಗ ನನಗೆ ಒಂದು ಆಶಾಕಿರಣವಾಗಿ ಕಂಡಿದ್ದು ಇಬ್ಬರು ಕವಿಗಳು. ಒಂದು ದಿವಂಗತ ಜರಗನಹಳ್ಳಿ ಶಿವಶಂಕರ್ ಅವರು.